ನೋಡಿ, ಸುಬ್ರಹ್ಮಣ್ಯ ಅವರು ಯಾವುದೋ ಒಂದು ಖಾಸಗಿ ವಾಹಿನಿಯಲ್ಲಿ ಇವತ್ತು ಮಾತಾಡಿರೋದನ್ನ ನಾನು ನೋಡಿದೆ. ಅವರು ಮಾತಾಡಬೇಕಾದ್ರೆ ಅವರು ತಿಳುವಳಿಕಸ್ತರು. ಸುಬ್ರಹ್ಮಣ್ಯ ಅವರೇ, ನೀವೇನು ರೌಡಿನಾ? ನೀವು ಯಾವ ರೀತಿ ಮಾತಾಡಿದಿರಿ? ನಮ್ಮ ಶಾಸಕರ್ರಿ ಅವರು. ನಮ್ಮ ಶಾಸಕರಿಗೆ ನೀವು ಮುತ್ತಿಗೆ ಹಾಕ್ಬಿಡ್ತೀನಿ, ಮುಂದಿನ ಪರಿಣಾಮ ನೋಡಬೇಕಾಗತ್ತೆ, ಹೇಳ್ಬೇಕಾಗತ್ತೆ ಅಂತ ಎದುರಿಸುವಂಥ ಕೆಲಸ ಮಾಡ್ತಾಯಿದ್ರಲ್ಲ. ಈ ಹೆದರಿಕೆ ಬೆದರಿಕೆ ಎಲ್ಲ ನಮ್ಮ ಹತ್ರ ನಡೆಯೋದಿಲ್ಲ. ನಾವು ಭಾರತೀಯ ಜನತಾ ಪಾರ್ಟಿಯವರು. ಶ್ರೀವತ್ಸಣ್ಣವರು ಒಬ್ಬ ವ್ಯಕ್ತಿ ಅಲ್ಲ, ನಾವೆಲ್ಲರೂ ಅವ್ರ ಪರವಾಗಿದ್ದೀವಿ. ಅವರೊಂಥರ ಸಮುದ್ರ ಇದ್ದಂಗೆ. ಅವ್ರ ಹಿಂದೆ ನಾವು ಬೆಂಬಲಿಗರು, ಅವ್ರ ಅಭಿಮಾನಿಗಳು ತುಂಬ ಜನ ಇದ್ದೀವಿ. ಅವರ ಒಬ್ಬರು ಅಂತ ತಿಳ್ಕೊಂಡು ನೀವೇನಾರು ಎದುರಿಸ್ಬಿಡ್ಬೋದು ಅಂತ ತಿಳ್ಕೊಂಡ್ರೆ ಅದು ಸಾಧ್ಯ ಇಲ್ಲ. ಅವರೊಬ್ಬರು ಶಾಸಕರಿದ್ದಾರೆ, ಅವ್ರಿಗೆ ಏನು ಗೌರವ ಕೊಡಬೇಕು ಅಂತ ಗೊತ್ತಿಲ್ಲ. ಏನು ಮಾತಾಡಿದ್ದಾರೆ ಸ್ವಾಮಿ? ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ನೀಚ ಕೆಲಸ ಮಾಡ್ತಾಯಿದ್ದಾರೆ, ಅದನ್ನು ಅವ್ರು ಎತ್ತಿಡುವಂಥ ಕೆಲಸ ಮಾಡಿದ್ದಾರೆ. ಮೂಡ ಹಗರಣದ ವಿಚಾರ ಮಾತಾಡಿದ್ರಲ್ಲ, ಯಾರು ತೆಗೆದಿದ್ದು ಸ್ವಾಮಿ? ಇದೇ ಶ್ರೀವತ್ಸ ಅವರು ಹೋರಾಟವನ್ನು ಮಾಡಿದ್ದಾರೆ ನಮ್ಮ ಸರ್ಕಾರನ ಇಟ್ಕೊಂಡು, ನಮ್ಮ BJP ಸರ್ಕಾರದಲ್ಲಿ. ಇವತ್ತು ಏನೇನೆಲ್ಲ ಜಾತಿ ವ್ಯವಸ್ಥೆಗಳಲ್ಲಿ ಏನೇನೆಲ್ಲ ಪಂಗಡಗಳನ್ನು ತಂದು ಜಾತಿ ವ್ಯವಸ್ಥೆನ ಹಾಳು ಮಾಡಬೇಕು, ಆ ಜಾತಿ ಜಾತಿ ಕಚ್ಚಾಡುವಂಥ ಕೆಲಸವನ್ನು ನೀವೇನು ಕೈ ಹಾಕಿದಿರಿ, ಅದನ್ನು ತಡೆಯುವಂಥ ಕೆಲಸವನ್ನು ಮಾಡಿದ್ರೆ, ಆ ಹೇಳಿಕೆ ಕೊಟ್ಟು ದಾಖಲಾತಿ ಸಮೇತ ನೀವು ಪ್ರೆಸ್ ಮೀಟ್ ಮಾಡಿ ನಮ್ಮ ಶಾಸಕರಾದಂಥ ಶ್ರೀವತ್ಸಣ್ಣ ಅವ್ರು ಮಾತಾಡಿದ್ರೆ, ಅವ್ರಿಗೆ ನೀವೆಲ್ಲೋ ಕೂತ್ಕೊಂಡು ನಿಮ್ಮ ಕಚೇರಿ ಒಳಗಡೆ ಅವ್ರಿಗೆ ಎದುರಿಸುವಂಥ ಕೆಲಸ ಮಾಡ್ತೀರಾ? ಎದುರ್ಕೊಳ್ಳೋಕ್ಕೆ ಇಲ್ಲಿ ಯಾರು ಇದಿಲ್ಲ ಸ್ವಾಮಿ. ನಮಗೂ ಕಾನೂನು ಅಂದ್ರೆ ಏನು ಅಂತ ಗೊತ್ತು. ನಿಮ್ಮ ಮೇಲೆ ಇದೇ ಥರ ನೀವೇನಾದ್ರು ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಹಿಂಗೆ ಅಂತ ಮಾಡಿದ್ರೆ ನಾವು ನಿಮ್ಮ ಮೇಲೆ ಕಾನೂನು ಹೋರಾಟ ಮಾಡಬೇಕಾಗತ್ತೆ, ನಿಮ್ಮ ಮೇಲೆ FIR ಹಾಕ್ಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಮುಂದೆ ಏನಾದ್ರು ಮಾತಾಡಬೇಕಾದ್ರೆ ನಮ್ಮ ಶಾಸಕರ ಬಗ್ಗೆ ಎಚ್ಚರಿಕೆ ಇರಲಿ. ಆಮೇಲೆ ಈ ಎಲ್ಲೋ ಲೋಕಲಲ್ಲಿ ಅವರು ಒಂದಷ್ಟು ಜನ ಪುಡಿ ರೌಡಿಗಳ ಥರ, ಕಾಂಗ್ರೆಸ್ನ ಪುಡಿ ರೌಡಿಗಳು ಒಂದು ನಮ್ಮ ವತ್ಸಣ್ಣವ್ರಿಗೆ ಓಪನ್ ಸಭೆ ಒಳಗಡೆ ಏನೋ ನಿಂತ್ಕೊಂಡು ಅವಾಜ್ ಹಾಕುವಂಥದ್ದು, ಅವ್ರಿಗೇನೋ ಒಂಥರ ಎದುರಿಸಿ ಮಾತಾಡುವಂಥದ್ದು ಮಾಡಿದಿರಲ್ಲ, ಅವ್ರು ಸೌಮ್ಯವಾಗಿದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ಅವರು ಸೌಮ್ಯವಾದ ವ್ಯಕ್ತಿ ಆಗಿರೋದ್ರಿಂದ ಅವ್ರು ಗೆದ್ದಿರೋದು. ಆ ತಾಳ್ಮೆನ ಪರೀಕ್ಷೆ ಮಾಡೋಕೆ ಹೋಗ್ಬಿಡಿ ನೀವು. ನಾವೆಲ್ಲ ಅವ್ರ ಜೊತೆ ಒಗ್ಗಟ್ಟಾಗಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಶ್ರೀವತ್ಸ ಅವ್ರ ಜೊತೆಲಿದೆ. ನಮ್ಮ ಶ್ರೀವತ್ಸಣ್ಣವ್ರನ್ನ ಬಿಡೋ ಮಾತೇ ಇಲ್ಲ. ಮುಂದಿನ ದಿನಗಳಲ್ಲಿ ಏನಾದ್ರು ಮಾತಾಡಬೇಕಾದ್ರೆ ನಾಲ್ಗೆ ಮೇಲೆ ಇಡ್ತಾ ಇರಲಿ. ನಿಮ್ಮ ಕಾಂಗ್ರೆಸ್ ಪುಡಿ ರೌಡಿಗಳನ್ನ ನಿಮ್ಮ ಕಾಂಗ್ರೆಸ್ ಒಳಗಡೆ ಇಟ್ಕೊಳ್ಳಿ. ನಮ್ಮ BJPಯವ್ರ ಹತ್ರ, ನಮ್ಮ ಕಾರ್ಯಕರ್ತರ ಹತ್ರ, ನಮ್ಮ ಮುಖಂಡರುಗಳ ಹತ್ರ ತರೋದಕ್ಕೆ ಬರಬೇಡಿ. ನಾವು ಈ ಪರಿಣಾಮವನ್ನು ನೀವು ಎದುರಿಸಬೇಕಾಗತ್ತೆ ಅಂತ ಹೇಳ್ತಾ ಅವ್ರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.